ನಾವಾಡುವ ನುಡಿಯೇ ಕನ್ನಡ ನುಡಿ, ಚಿನ್ನದ ನುಡಿ, ಸಿರಿಗನ್ನಡ ನುಡಿ. ನಾವಿರುವ ತಾಣವೇ ಗಂಧದ ಗುಡಿ, ಅಂದದ ಗುಡಿ, ಚಂದದ ಗುಡಿ.
ಹಲೋ, ಇವರು ಯಾರಂತ ನಿಮಗೆ ಗೊತ್ತಾಗಿದೆ? ಯಾರಿಗಾದರೂ ಕೈ ಮೇಲೆ ಮಾಡಿರಿ.
ಅಲ್ಲಿ ನಾನು ಯಾರು ಅಂತ ಕೇಳಿದ್ರೆ ನಾನು ಗೊತ್ತಿಲ್ಲ, ನಮ್ಮ ತಂದೆ ಯಾರು ಅಂತ ಕೇಳೋದು ಅದನ್ನು ಸ್ವಲ್ಪ ಆ ಕಡೆ ಈ ಕಡೆ ತಿರುಗಿ ನೋಡಿದ್ರು. ಅಲ್ಲಿರುವಂತ ಒಂದ್ ಮೂರ್ ಮಕ್ಕಳು ಅಥವಾ ಅಲ್ಲಿರೋ ಒಬ್ಬರು ಮೇಷ್ಟ್ರಿಗೆ ಗೊತ್ತಿತ್ತು ಅಷ್ಟೇ ಹೊರತು ಬೇರೆ ಯಾರಿಗೂ ನಾನು ಯಾರು ಅಂತ ಗೊತ್ತಿರಲಿಲ್ಲ. ಓಕೆ, ಒಂದು ಚಿಕ್ಕದಾಗಿ ಒಂದು ಪೋಯಮ್ ಹೇಳ್ಬೇಡ.
ಆಯ್ತು.
ನಾನು ಹಾಡೋದನ್ನ ನೀವೆಲ್ಲ ಹೇಳ್ತೀರಾ? ಹಾ, ಆಮೇಲೆ ಅದ್ರ ಅರ್ಥ ಇವ್ರ ಹತ್ರನೇ ಕೇಳ್ಕೋಬೇಕು, ಓಕೆನಾ? ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು, ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ. ಇನ್ನೂ ಶಾಕ್ ಆಗೋ ವಿಷಯ ಏನಂದ್ರೆ, ನಮ್ಮ ಕರ್ನಾಟಕದಲ್ಲೇ ಈ ತರ ಜಾಗ ಇದ್ದು ಇನ್ನೂ ಅವ್ರಿಗಲ್ಲಿ ಸಂಪೂರ್ಣ ಕನ್ನಡ ಮಾತಾಡಕ್ ಬರಲ್ಲ, ಸಿನಿಮಾಗಳ ಬಗ್ಗೆ ಇನ್ನೂ ಅಷ್ಟು ಮಾಹಿತಿ ಇಲ್ಲ. ಶಾಲೆ ಶಿಕ್ಷಣ ಅನ್ನೋದು ಪ್ರತಿಯೊಬ್ಬರಿಗೂ ಮುಖ್ಯ. ಶಾಲೆ ಇದೆ, ಆದ್ರೆ ಶಿಕ್ಷಣಕ್ಕೆ ಇನ್ನೂ ಸರಿಯಾದ ಸೌಲಭ್ಯ ಸಿಗ್ತಿಲ್ಲ. ಇದೆಲ್ಲ ನನ್ನ ಗಮನದಲ್ಲಿ, ನಿಮ್ಮ ಗಮನದಲ್ಲಿ, ಎಲ್ಲರ ಗಮನದಲ್ಲೂ ಇರ್ಬೇಕು ಅಂತ ಅನ್ಸುತ್ತೆ. ಆದಷ್ಟು ಬೇಗ ಮಕ್ಕಳೆಲ್ಲ ಚೆನ್ನಾಗಿ ಓದೋದು ಬರೆಯೋದೆಲ್ಲ ಕಲೀಲಿ, ಅವರೆಲ್ಲರೂ ಚೆನ್ನಾಗಿ ಮುಂದೆ ಬರ್ಲಿ. ಗಮನ ಶಿಕ್ಷಣದ ಮೇಲೆ ಇಡೋದು ಎಲ್ಲರ ಕರ್ತವ್ಯ ಅಂತ ನಾನು ಭಾವಿಸ್ತೀನಿ.
Watch from an exclusive selection of movies. Rent on Prime Video.